Date ಸಮಯ ಟೈಮ್ ಅಷ್ಟೇ.
12 ಗಂಟೆ ಅಲ್ವಾ ಅಣ್ಣ? ಈ ಭಾನುವಾರ ನಾವು ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಬೆಳಗ್ಗೆ 12 ಗಂಟೆಗೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಜನರೊಂದಿಗೆ ಜನತಾದಳ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದು ನಮ್ಮ ಅಂದಾನಪ್ಪಣ್ಣವರ ನಾಯಕತ್ವದಲ್ಲಿ ಮತ್ತು ನಮ್ಮ ಅಧ್ಯಕ್ಷರಾದಂಥ ಹುಣಸಾಮಣ್ಣವರ ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬರೀ ಮಹಿಳೆಯರೇ ಆಗಮಿಸ್ತಾರೆ ಅನ್ನೋದಕ್ಕಿಂತನೂ ಹೆಚ್ಚಿನ ಭಾಗದಲ್ಲಿ ಯುವಕರು ಆಗಮಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಿಖಿಲ್ ಅವರ ಅಭಿಮಾನಿಗಳು ಅಥವಾ ನಿಖಿಲ್ಗೆ ಇವಾಗ ಜಾಸ್ತಿ ಬೆಂಬಲ ಇರ್ತಕ್ಕಂಥದ್ದು ಯುವಕರಲ್ಲಿ, ಯುವಕರ ಮೇಲೆ ಭರವಸೆ ಜಾಸ್ತಿ ಇದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಮತ್ತು ಮುಖಂಡರುಗಳು, ಹಿರಿಯ ಮುಖಂಡರುಗಳು, ಅದರಲ್ಲೂ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು. ನೀವು ದಾಸರಳ್ಳಿಯಲ್ಲಿ ಯಾವುದಾದ್ರೂ ಕಾರ್ಯಕ್ರಮಗಳಾದಾಗ ನೀವು ಗಮನಿಸ್ಬೋದು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಿರ್ತಾರೆ. ಯಾಕಂದರೆ ಕುಮಾರಣ್ಣ ಮತ್ತು ದೇವೇಗೌಡ ಅಪ್ಪಾಜಿಯವ್ರ ಮೇಲೆ ತುಂಬ ಅಭಿಮಾನ ಇರ್ತಕ್ಕಂಥ ಜನಗಳು ಜಾಸ್ತಿ ಇರತಕ್ಕಂಥದ್ದು ನಮ್ಮ ದಾಸರಳ್ಳಿ. ಅದರಲ್ಲೂ ಮಹಿಳೆಯರು ಅಪ್ಪಾಜಿ ಮೇಲೆ ಮತ್ತು ಕುಮಾರಣ್ಣನ ಮೇಲೆ ಒಳ್ಳೆ ಭರವಸೆನ ಇಟ್ಕೊಂಡವ್ರೆ. ಯಾಕಂದರೆ ನಮ್ಮ ಕುಮಾರಣ್ಣವರು ಮಹಿಳೆಯರಿಗೆ ಆಗಲಿ, ದೇವೇಗೌಡ ಅಪ್ಪಾಜಿಯವರು ಆಗಲಿ, ಎಲ್ಲರೂ ನಮ್ಮ ಮಹಿಳೆಯರಿಗೆ ಒಳ್ಳೆ ಗೌರವ ಕೊಡ್ತಾರೆ ಅಥವಾ ಒಳ್ಳೊಳ್ಳೆ ಮಹಿಳೆಯರಿಗೆ ಒಳ್ಳೊಳ್ಳೆ ಇದು ತಂದಿದ್ದಾರೆ. ಅದಕ್ಕೋಸ್ಕರ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ದಾಸರಳ್ಳಿ ಭಾಗದಲ್ಲಿ ಸೇರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕಂದರೆ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ಸೇರ್ತಾರೆ.
ಡೇಟು ಸಮಯ ಟೈಮ್ ಅಷ್ಟೇ.
12 ಗಂಟೆ ಅಲ್ವಾ ಅಣ್ಣ? ಈ ಭಾನುವಾರ ನಾವು ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಬೆಳಗ್ಗೆ 12 ಗಂಟೆಗೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಜನರೊಂದಿಗೆ ಜನತಾದಳ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದು ನಮ್ಮ ಅಂದಾನಪ್ಪಣ್ಣವರ ನಾಯಕತ್ವದಲ್ಲಿ ಮತ್ತು ನಮ್ಮ ಅಧ್ಯಕ್ಷರಾದಂಥ ಹುಣಸಾಮಣ್ಣವರ ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬರೀ ಮಹಿಳೆಯರೇ ಆಗಮಿಸ್ತಾರೆ ಅನ್ನೋದಕ್ಕಿಂತನೂ ಹೆಚ್ಚಿನ ಭಾಗದಲ್ಲಿ ಯುವಕರು ಆಗಮಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಿಖಿಲ್ ಅವರ ಅಭಿಮಾನಿಗಳು ಅಥವಾ ನಿಖಿಲ್ಗೆ ಇವಾಗ ಜಾಸ್ತಿ ಬೆಂಬಲ ಇರ್ತಕ್ಕಂಥದ್ದು ಯುವಕರಲ್ಲಿ, ಯುವಕರ ಮೇಲೆ ಭರವಸೆ ಜಾಸ್ತಿ ಇದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಮತ್ತು ಮುಖಂಡರುಗಳು, ಹಿರಿಯ ಮುಖಂಡರುಗಳು, ಅದರಲ್ಲೂ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು. ನೀವು ದಾಸರಳ್ಳಿಯಲ್ಲಿ ಯಾವುದಾದ್ರೂ ಕಾರ್ಯಕ್ರಮಗಳಾದಾಗ ನೀವು ಗಮನಿಸ್ಬೋದು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಿರ್ತಾರೆ. ಯಾಕಂದರೆ ಕುಮಾರಣ್ಣ ಮತ್ತು ದೇವೇಗೌಡ ಅಪ್ಪಾಜಿಯವ್ರ ಮೇಲೆ ತುಂಬ ಅಭಿಮಾನ ಇರ್ತಕ್ಕಂಥ ಜನಗಳು ಜಾಸ್ತಿ ಇರತಕ್ಕಂಥದ್ದು ನಮ್ಮ ದಾಸರಳ್ಳಿ. ಅದರಲ್ಲೂ ಮಹಿಳೆಯರು ಅಪ್ಪಾಜಿ ಮೇಲೆ ಮತ್ತು ಕುಮಾರಣ್ಣನ ಮೇಲೆ ಒಳ್ಳೆ ಭರವಸೆನ ಇಟ್ಕೊಂಡವ್ರೆ. ಯಾಕಂದರೆ ನಮ್ಮ ಕುಮಾರಣ್ಣವರು ಮಹಿಳೆಯರಿಗೆ ಆಗಲಿ, ದೇವೇಗೌಡ ಅಪ್ಪಾಜಿಯವರು ಆಗಲಿ, ಎಲ್ಲರೂ ನಮ್ಮ ಮಹಿಳೆಯರಿಗೆ ಒಳ್ಳೆ ಗೌರವ ಕೊಡ್ತಾರೆ ಅಥವಾ ಒಳ್ಳೊಳ್ಳೆ ಮಹಿಳೆಯರಿಗೆ ಒಳ್ಳೊಳ್ಳೆ ಇದು ತಂದಿದ್ದಾರೆ. ಅದಕ್ಕೋಸ್ಕರ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ದಾಸರಳ್ಳಿ ಭಾಗದಲ್ಲಿ ಸೇರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕಂದರೆ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ಸೇರ್ತಾರೆ.